ಆಯ್ ಅಲೋ ಫ್ರೆಂಡ್ಸ್ ವೆಲ್ಕಮ್ ಟು ಕರ್ನಾಟಕ ಕನ್ನಡ ಕುಕ್ಕಿಂಗ್ ಚಾನಲ್ ನಾನಿವತ್ತು ಮಸಾಲೆ ರುಬ್ಬ್ದಲ್ಲೇ ಟಮೊಟೊ ಭಾತ್ನ ಯಾವ ರೀತಿ ಮಾಡಬೇಕು ಸಿಂಪಲ್ಲಾಗಿ ಅಂತ ಇದ್ದೀನಿ ಈ ವಿಡಿಯೋ ನೋಡೋಕೆ ಮುಂಚೆ ಹೊಸ್ದಾಗೆಲ್ಲ ಯಾರೇ ನೋಡ್ತಿದ್ದರು ಅವ್ರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ಲೈಕನ್ನ ಒತ್ತಿ ನಾವು ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೀವೇ ಮೊದಲಿಗೆ ನೋಡ್ಬೋದು ಮಕ್ಕಳ ಲಂಚ್ ಬಾಕ್ಸ್ಗೆ ಈ ರೀತಿಯಾದಂಥ ಟೊಮೊಟೊ ಭಾತನ ಮಾಡಿಕೊಡಿ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ ತುಂಬಾ ಬೇಗ ಕೂಡ ತಮೊಟೊ ಬಾತ್ ಆಗೋಗುತ್ತೆ ಇದು ತುಂಬಾ ಸಿಂಪಲ್ಲಾಗಿರುವ ತಮೊಟೊ ಬಾತ್ ತುಂಬಾ ಟೇಸ್ಟಿಯಾಗಿರುವಂಥ ತಮೊಟೊ ಬಾತ್ ನಾನಿವತ್ತು ಮಸಾಲೆ ರುಬ್ಬದಲ್ಲೇ ತಮೊಟೊ ಭಾತನ್ನ ಯಾವ ರೀತಿ ಸಿಂಪಲ್ಲಾಗಿ ಮಾಡಬೇಕಂತ ಇದ್ದೀನಿ ಎಲ್ಲರೂ ಕೂಡ ಮಕ್ಕಳ ಲಂಚ್ ಬಾಕ್ಸ್ಗೆ ಯಾವ ರೀತಿಯಾದಂಥ ತಿಂಡಿನ ಮಾಡಬೇಕಂತ ಗೊತ್ತಾಗಲ್ಲ ಅಂಥ ಟೈಮಲ್ಲಿ ಈ ರೀತಿಯಾದಂಥ ಟೊಮೊಟೊ ಭಾತನ ಮಾಡಿಕೊಡಿ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ ಇದನ್ನು ಯಾವ ರೀತಿ ಮಾಡೋದಂತ ನೋಡೋಣ ಗ್ಯಾಸ್ ಮೇಲೆ ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ ಕುಕ್ಕರ್ ಕಾಯ್ದ ಮೇಲೆ ಅದಕ್ಕೆ ಎಣ್ಣೆಯನ್ನು ಹಾಕೊಳ್ತಾ ಇದ್ದೀನಿ ಎಣ್ಣೆ ಚೆನ್ನಾಗಿ ಕಾಯಬೇಕು ನೋಡಿ ಈಗ ಎಣ್ಣೆ ಚೆನ್ನಾಗಿ ಕಾಯ್ದಿದೆ ಸಣ್ಣಗೆ ಹೆಚ್ಚಿರುವಂಥ ಒಂದು ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ ಇದನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಈರುಳ್ಳಿ ಎಲ್ಲ ಆಗಬೇಕು ಹಾಗೆಯೇ ಸ್ವಲ್ಪ ಕೆಂಪಗಾಗಬೇಕು ಆ ರೀತಿ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ ನೋಡಿ ಈಗ ಚೆನ್ನಾಗಿ ಈರುಳ್ಳಿ ಎಲ್ಲ ಫ್ರೈ ಆಗ್ತಾಯಿದೆ ಈರುಳ್ಳಿ ಚೆನ್ನಾಗಿ ಫ್ರೈ ಆದ ಮೇಲೆ ಅದಕ್ಕೆ ಒಂದು ಸ್ಪೂನ್ನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು ಶುಂಠಿ ಬೆಳ್ಳುಳ್ಳಿಯ ವಾಸನೆ ಹೋಗೋವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ ನೋಡಿ ಈಗ ಶುಂಠಿ ಬೆಳ್ಳುಳ್ಳಿ ಕೂಡ ಚೆನ್ನಾಗಿ ಫ್ರೈ ಆಗಿದೆ ಇದಕ್ಕೆ ನಾಲ್ಕು ಟೊಮೊಟೊಗಳನ್ನು ಸಣ್ಣದಾಗಿ ಹೆಚ್ಕೊಂಡ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ ಟೊಮೊಟೊ ಬಾತ್ಕೆ ನಮಗೆ ಸ್ವಲ್ಪ ಟೊಮೊಟೊನೇ ಜಾಸ್ತಿ ಇರಬೇಕು ಹಾಗಾಗಿ ನನ್ನಲ್ಲಿ ನಾಲ್ಕು ಟೊಮೊಟೊವನ್ನು ತೊಗೊಂಡಿದ್ದೀನಿ ಟೊಮೊಟೊ ಕೂಡ ಚೆನ್ನಾಗಿ ಫ್ರೈ ಆಗಬೇಕು ಹಾಗೆಯೇ ಟೊಮೊಟೊ ಸಾಫ್ಟ್ ಆಗಬೇಕು ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ ನಾನಿಲ್ಲಿ ಈಗ ಉಪ್ಪನ್ನು ಹಾಕೊಳ್ತಾ ಇದ್ದೀನಿ ಅರಳುಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ ಅರಳುಪ್ಪು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಹಾಗಾಗಿ ನಾನಿಲ್ಲಿ ಅರಳುಪ್ಪನ್ನು ಸೇರಿಸ್ಕೊಂಡಿದ್ದೀನಿ ಈ ಉಪ್ಪನ್ನು ಹಾಕೋದ್ರಿಂದ ನಮಗೆ ಟೊಮೊಟೊ ಬೇಗನೆ ಬೇಯುತ್ತೆ ತರಕಾರಿ ಕೂಡ ಅಷ್ಟೇ ಬೇಗನೆ ಬೇಯುತ್ತೆ ಉಪ್ಪನ್ನು ಸೇರಿಸ್ಕೊಳ್ಳೋದ್ರಿಂದ ನೋಡಿ ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ ಇದಕ್ಕೆ ನಾನೀಗ ನೆನೆಸಿಟ್ಟಿರುವಂತಹ ಬಟಾಣಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ ಇದನ್ನು ಕೂಡ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಈ ರೀತಿಯಾಗಿ ನೀವು ಟಮಟೊ ಭಾತನ ಒಂದು ಸಲ ಟ್ರೈ ಮಾಡಿ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತಿರ್ತೀರ ತುಂಬಾ ಟೇಸ್ಟಿಯಾಗಿರುತ್ತೆ ಈಗ ನೋಡಿದ್ದಕ್ಕೇನೆ ಎರಡು ಸ್ಪೂನ್ನಷ್ಟು ಅಚ್ಚ ಖಾರದ ಪುಡಿ ಹಾಗೆಯೇ ಕಾಲು ಸ್ಪೂನ್ನಷ್ಟು ಗರಂ ಮಸಾಲ ಅರ್ಧ ಸ್ಪೂನಿನಷ್ಟು ಧನ್ಯಾಪುಡಿ ಕಾಲು ಸ್ಪೂನ್ನಷ್ಟು ಅರಿಶಿಣವನ್ನು ಸೇರಿಸ್ಕೊಳ್ತಾ ಇದ್ದೀನಿ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು ನೋಡಿ ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಮಸಾಲೆನೆಲ್ಲ ಸಾಮಾನ್ಯವಾಗಿ ತಮೊಟೊ ಬಾತ್ಗೆ ಮಸಾಲೆನೆಲ್ಲ ರುಬ್ಬಿ ನಾವು ಮಾಡ್ಕೊಳ್ತೀವಿ ಆದರೆ ಸ್ವಲ್ಪ ಟೇಸ್ಟ್ ಕಮ್ಮಿ ಆಗಿರುತ್ತೆ ಆ ಟೈಮಲ್ಲಿ ಇಂಥ ತಮೊಟೊ ಬಾತ್ನ ಟ್ರೈ ಮಾಡಿ ತುಂಬಾ ಚೆನ್ನಾಗಿ ಬರುತ್ತೆ ತುಂಬಾ ಚೆನ್ನಾಗೂ ಕೂಡ ಇರುತ್ತೆ ನೋಡಿ ಈಗ ಬಟಾಣಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ಇದಕ್ಕೆ ನಾನು ಸಣ್ಣಗೆ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ ಹಾಗೆಯೇ ಸಣ್ಣಗೆ ಹೆಚ್ಚಿರುವಂಥ ಪುದೀನ ಸೊಪ್ಪು ಕೂಡ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ಇದನ್ನು ಕೂಡ ಈಗ ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು ನೋಡಿ ಇಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಮಕ್ಕಳಿಗಂತೂ ಈ ತಮಟೋ ಭಾತ್ ತುಂಬಾ ಇಷ್ಟ ಆಗುತ್ತೆ ಅಂತಲ್ಲ ದೊಡ್ಡವ್ರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ತುಂಬಾ ಚೆನ್ನಾಗಿರುತ್ತೆ ಈ ತಮಟೋ ಭಾತ್ ಒಮ್ಮೆ ರೀತಿ ಟ್ರೈ ಮಾಡಿ ನೋಡಿ ಇದಕ್ಕೆ ನಾನೀಗ ನಾಲ್ಕು ಲೋಟದಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ ನಾನಿಲ್ಲಿ ಎರಡು ಲೋಟದಷ್ಟು ಅಕ್ಕಿಯನ್ನು ತಗೊಳ್ತಾ ಇದ್ದೀನಿ ಹಾಗಾಗಿ ನಾಲ್ಕು ಲೋಟದಷ್ಟು ನೀರನ್ನು ತಗೊಂಡಿದ್ದೀನಿ ನೋಡಿ ಈಗ ನೀರೆಲ್ಲ ಚೆನ್ನಾಗಿ ಕುದಿಬೇಕು ಈ ರೀತಿ ಕುದಿಬೇಕಾದ್ರೆ ನಾವು ಅಕ್ಕಿನ ಬಿಟ್ಟು ಹಾಕ್ಕೊಳ್ಬೇಕಾಗುತ್ತೆ ನೋಡಿ ಅಕ್ಕಿನ ತೊಳೆದು ಹಾಕಿದ್ದೀನಿ ಅದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು ಈಗ ಇದಕ್ಕೆ ಲಿಟ್ಟಾಗಿ ಕ್ಲೋಸ್ ಮಾಡಿಕೊಳ್ಬೇಕು ಇದಕ್ಕೆ ಮೂರು ವಿಶಲ್ ಒಡಿಸ್ಕೊಂಡ್ರೆ ನಮಗೆ ತಮಟೋ ಭತ್ ರೆಡಿ ಆಗುತ್ತೆ ತುಂಬಾ ಚೆನ್ನಾಗಿರುವಂತಹ ತಮಟೊ ಬತ್ ರೆಡಿಯಾಗುತ್ತೆ ನೋಡಿ ಈಗ ಆಗ್ತಾ ಇದೆ ನೋಡಿ ವಿಶಾಲೆಲ್ಲ ಹೋದ್ಮೇಲೆ ನಾನಿಲ್ಲಿ ಓಪನ್ ಮಾಡ್ಕೊಳ್ತಾ ಇದ್ದೀನಿ ತುಂಬಾ ಚೆನ್ನಾಗಿ ಬಂದಿದೆ ತಮಟೋ ಬಾತ್ ಸಾಮಾನ್ಯವಾಗಿ ಕುಕ್ಕರಲ್ಲೇ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಪಾತ್ರೆಗಿಂತ ಕುಕ್ಕರಲ್ಲಿ ಟ್ರೈ ಮಾಡಿ ತುಂಬಾ ಚೆನ್ನಾಗಿರುತ್ತೆ ನೋಡಿ ಬಿಸಿ ಬಿಸಿಯಾಗಿರುವಂತಹ ರುಚಿಯಾದಂತಹ ಟಮಟೊ ಬಾತ್ ರೆಡಿಯಾಗಿದೆ ನೀವು ಮನೇಲಿ ಟ್ರೈ ಮಾಡಿ ತುಂಬಾ ಚೆನ್ನಾಗಿ ಬರುತ್ತೆ ಎಲ್ರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ಮಕ್ಕಳಿಗೆ ದೊಡ್ಡವರಿಗೆ ಎಲ್ಲರೂ ಕೂಡ ಇಷ್ಟ ಆಗುತ್ತೆ ತಿಂಡಿಯನ್ನು ತಿನ್ನಲ್ಲ ಅಂತ ಹೇಳಿದವರು ಕೂಡ ಈ ತಮೊಟೊ ಭಾತನ್ನ ತಿನ್ನಬೇಕು ಅಷ್ಟು ಸೂಪರಾಗಿರುತ್ತೆ ನೀವು ಒಂದು ಸಲ ಈ ರೀತಿಯಾದಂಥ ತಮೊಟೊ ಭಾತನ್ನ ಮಾಡ್ಕೊಂಡು ತಿಂದರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತಾನೆ ಇರ್ತೀರ ಅಷ್ಟು ಸೂಪರಾಗಿರುತ್ತೆ ಇವತ್ತಿನ ಈ ವಿಡಿಯೋದಲ್ಲಿ ಸಿಂಪಲ್ಲಾಗಿ ತುಂಬಾ ಟೇಸ್ಟಿಯಾಗಿರುವಂಥ ತಮೊಟೊ ಭಾತನ ಯಾವ ರೀತಿ ಮಾಡೋದಂತ ಹೇಳ್ಕೊಟ್ಟಿದ್ದೀನಿ ಈ ತಮೊಟೊ ಬಾತ್ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಆಗಿ ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡ್ತಾ ಇರಿ ಧನ್ಯವಾದಗಳು